Won't you be my Arab girl? My Arab girl.
ನಮಸ್ಕಾರ ವೀಕ್ಷಕರೇ, ಇವತ್ತು ನಾನು ಯಾವ ರೀತಿಯ ರಂಗೋಲಿಯನ್ನು ಲಕ್ಷ್ಮಿಯ ಕಳಸದ ಕೆಳಗೆ ಹಾಕುವುದು ಶ್ರೇಷ್ಠ ಎಂಬುದನ್ನು ನಾನಿವತ್ತು ತಿಳಿಸ್ಕೊಡ್ತೇನೆ. ಲಕ್ಷ್ಮಿಯನ್ನು ಕೂರಿಸಲಿಕ್ಕೆ ನಾನು ಚಪಾತಿ ಉದ್ದುವಂತಹ ಮಣೆಯನ್ನು ಇಟ್ಟು ಅದರ ಮೇಲೆ ಈ ಥರ ಚೌಕದ ಆಕಾರದಲ್ಲಿ ಗೆರೆಗಳನ್ನು ಎಳ್ಕೊಂಬಿಟ್ಟು ಈ ಥರ ನಾನು ರಂಗೋಲಿಯನ್ನು ಹಾಕ್ತೀನಿ. ಇದಕ್ಕೆ ಕುಬೇರ ಲಕ್ಷ್ಮೀ ಕುಬೇರ ರಂಗೋಲಿ ಅಂತ ಕರೀತಾರೆ. ಇದು ತುಂಬಾ ಸರ್ವಶ್ರೇಷ್ಠವಾದದ್ದು. ಪ್ರತಿನಿತ್ಯ ನಾವು ಹಾಕಿದರೂ ತುಂಬಾ ಒಳ್ಳೆಯದಾಗತ್ತೆ. ಅಥವಾ ನಾವು ಪ್ರತಿ ಶುಕ್ರವಾರ ಈ ರಂಗೋಲಿಯನ್ನು ಮನೆಯ ಬಾಗಿಲಿಗೆ ಹಾಕೋದ್ರಿಂದ ಏಳಿಗೆ ಆಗತ್ತೆ. ಹಾಗೆಯೇ ನಾನು ಅದರ ಮೇಲೆ ಅರಿಶಿಣ ಕುಂಕುಮವನ್ನು ಸಹ ಹಚ್ಚಿದ್ದೀನಿ. ಹಚ್ಚಿ ಆದಮೇಲೆ ಇದರ ಮೇಲೆ ನಾನು ಒಂದು ಕುಡಿ ಬಾಳೆ ಎಲೆಯನ್ನು ಇಟ್ಟು ಅದರ ಮೇಲೆ ಅಕ್ಕಿಯನ್ನು ನಾನು ಹಾಕ್ತಾಯಿದ್ದೀನಿ. ಅಕ್ಕಿ ಹಾಕೋದ್ರಿಂದ ಅಕ್ಕಿ ತುಂಬಾ ಶ್ರೇಷ್ಠವಾದದ್ದು. ಹಾಗೆಯೇ ನಾನು ಅದಕ್ಕೆ ಮತ್ತೆ ಏನನ್ನೂ ನಾನು ಸೇರಿಸ್ತಾ ಇಲ್ಲ. ಹಾಗೆಯೇ ನೇರವಾಗಿ ನಾನು ಲಕ್ಷ್ಮಿಯನ್ನು ಮಾಡಲಿಕ್ಕೆ ನಾನು ತಗೊಂಡಿದ್ದಂತಹ ಕೊಡಪಾನವನ್ನು ಇಡ್ತಾಯಿದ್ದೀನಿ. ಅದರ ಮೇಲೆ ನಾನು ಮತ್ತೆ ಮತ್ತೊಂದು ಕೊಡಪಾನವನ್ನು ಇಡ್ತೀನಿ. ಅದಕ್ಕಿಂತ ಮುಂಚೆ ಸ್ವಲ್ಪ ಅರಿಶಿನ ಕುಂಕುಮವನ್ನು ಆ ನೀರಿಗೆ ನಾನು ಸೇರಿಸ್ಕೊತಾ ಇದ್ದೀನಿ. ಅದಾದ ಮೇಲೆ ಮತ್ತೊಂದು ಚೊಂಬನ್ನು ತಗೊಂಡು ಅದರ ಮೇಲೆ ಇಡ್ತಾ ಇದ್ದೀನಿ. ನೀವು ಡಬಲ್ ಸೈಡ್ ಗಮ್ ಟೇಪನ್ನು ಸಹ ಅದಕ್ಕೆ ಹಚ್ಚಿ ಇಡಬಹುದು. ಯಾವುದೇ ಕಾರಣಕ್ಕೂ ಅದು ಬೀಳಬಾರ್ದು, ಬಿದ್ದರೆ ಅದು ಅಪಶಕನ ಆಗತ್ತೆ. ಹಾಗಾಗಿ ಹುಷಾರಿಂದ ನೋಡಿಕೊಂಡು ಇಡಿ. ಆ ಮೇಲಿರುವ ಚೊಂಬಿಗೆ ನಾನು ಅಕ್ಕಿಯನ್ನು ತುಂಬಿಸಿ ಇಟ್ಟಿದ್ದೀನಿ. ಅದಾದಮೇಲೆ ಮತ್ತೆ ಸೀರೆಯನ್ನು ಉಡಿಸ್ಲಿಕ್ಕೆ ನಾನು ಸ್ಟಾರ್ಟ್ ಮಾಡ್ತಿದ್ದೀನಿ. ಹಾಗೆಯೇ ನಾನು ಮುಂಚೆಯೇ ಅದಕ್ಕೆ ನೆರಿಗೆ ಸೆರಗನ್ನು ಎಲ್ಲ ಮಾಡಿಕೊಂಡಿದ್ದೆ. ಸಿಂಪಲ್ಲಾಗಿ ಒಂದು ಸೀರೆನ ಉಡಿಸ್ತೀನಿ ಅದಕ್ಕೆ. ಹಾಗೆಯೇ ಈಗ ದೀಪಾವಳಿಯ ಲಕ್ಷ್ಮೀ ಪೂಜೆಯು ಸಹ ಹತ್ತಿರ ಬರ್ತಾಯಿದೆ. ಅದಕ್ಕೂ ಸಹ ನಾವು ಇದೇ ರೀತಿ ಪ್ರೊಸೆಸನ್ನು ಮಾಡಬೇಕು. ರಂಗೋಲಿ ಅನ್ನೋದು ತುಂಬಾ ಸರ್ವಶ್ರೇಷ್ಠವಾದದ್ದು. ಯಾವಾಗಲೂ ಪ್ರತಿದಿನ ಹೆಣ್ಮಕ್ಳು ರಂಗೋಲಿ ಹಾಕೋದ್ರಿಂದ ಮನೆಯ ಅಭಿವೃದ್ಧಿ, ಮನೆಗೆ ಯಾವುದೇ ರೀತಿ ದುಷ್ಟಶಕ್ತಿಗಳು ದುಷ್ಟ ದೃಷ್ಟಿ ಬೀಳೋದಿಲ್ಲ ಅಂತ ಹೇಳ್ತಾರೆ. ಹಾಗಿದ್ದಾಗ ಲಕ್ಷ್ಮಿಯ ಕಳಸದ ಕೆಳಗೆ ಈ ಕುಬೇರ ರಂಗೋಲಿಯನ್ನು ಹಾಕೋದ್ರಿಂದ ಹಣಕಾಸಿನ ಎಲ್ಲ ಸಮಸ್ಯೆಗಳು ದೂರ ಆಗ್ತವೆ. ನಾವು ಯಾವ ಕಾರಣಕ್ಕಾಗಿ ಲಕ್ಷ್ಮೀ ಪೂಜೆಯನ್ನು ಯಾವ ಇಚ್ಛೆಯೊಂದಿಗೆ ಮಾಡ್ತಿದ್ದೀವೋ ಆ ಇಚ್ಛೆ ಬೇಗನೆ ಫಲಿಸುತ್ತೆ ಅನ್ನೋದು ನಂಬಿಕೆ. ನಾನು ಲಕ್ಷ್ಮಿಯ ಕೊಡದ ಒಳಗೆ ಯಾವುದೇ ರೀತಿಯಾದಂತಹ ಡ್ರೈ ಫ್ರೂಟ್ಗಳನ್ನು ಹಾಕ್ತಾಯಿಲ್ಲ, ನಾಣ್ಯಗಳನ್ನು ಹಾಕ್ತಾಯಿಲ್ಲ. ಯಾಕಂದರೆ ನೀರಿಗಿಂತ ಪವಿತ್ರವಾದದ್ದು ಯಾವುದೂ ಇಲ್ಲ. ಹಾಗಾಗಿ ಅಂತಹ ಯಾವುದನ್ನು ನಾನು ಹಾಕಿಲ್ಲ, ನೀರೇ ಸಾಕು ಅಂತ ಅಂದು ಸ್ವಲ್ಪ ಅರಿಶಿನ ಮತ್ತು ಕುಂಕುಮವನ್ನು ಹಾಕಿದ್ದೀನಿ ಅಷ್ಟೇ. ತುಂಬ ಜನ ಅದಕ್ಕೆ ಹಾಲು, ತುಪ್ಪ, ನಾಣ್ಯಗಳು, ಡ್ರೈ ಫ್ರೂಟ್ಗಳನ್ನು ಹಾಕ್ತಾರೆ. ಅದರ ಯಾವುದೇ ಅವಶ್ಯಕತೆ ಇಲ್ಲ. ಹೆಚ್ಚಂದರೆ ನಾವು ಗೋಮೂತ್ರವನ್ನು ಅದಕ್ಕೆ ಹಾಕಬಹುದು. ಇನ್ನು ಬೇರೆ ಯಾವುದನ್ನು ನಾವು ಅದಕ್ಕೆ ಹಾಕಬೇಕು ಅಂತ ಇಲ್ಲ. ನಾನು ಇನ್ನು ಹೆಚ್ಚಿನದಾಗಿ ಎಲ್ಲವನ್ನು ನಾನು ಉಡಿ ತುಂಬಿಸಲಿಕ್ಕೆ ಒಂದು ಬೇರೆಯ ತಟ್ಟೆಯಲ್ಲಿಯೇ ಎಲ್ಲವನ್ನು ನಾನು ಸರಿ ಮಾಡಿ ಇಟ್ಕೊತೀನಿ. ಹಾಗಾಗಿ ಅಕ್ಕಿ ಅಕ್ಕಿಯ ಜೊತೆಗೂ ನಾನು ಏನನ್ನೂ ಹಾಕ್ತಾ ಇಲ್ಲ. ಲಕ್ಷ್ಮೀ ಕುಬೇರ ರಂಗೋಲಿಯನ್ನು ಮರೆಯದೆ ಎಲ್ಲರೂ ಹಾಕಿ ಲಕ್ಷ್ಮಿಯ ಕಳಸದ ಕೆಳಭಾಗದಲ್ಲಿ. ಒಂದು ಸಲ ಪೂಜೆಗೆ ಅಂತ ನಾವು ಕಳಸವನ್ನು ತುಂಬಿಟ್ಟ ಮೇಲೆ ಅದು ಯಾವ ಕಾರಣಕ್ಕೂ ಕೆಳಗೆ ಬೀಳಬಾರ್ದು, ಹಾಗೆ ಮಾಡಿ.
ಕೊನೆಯದಾಗಿ ನಮ್ಮನೆ ಲಕ್ಷ್ಮಿ ಈ ಥರ ಕಾಣಿಸ್ತಾ ಇದೆ ನೋಡಿ. ನಮ್ಮ ಈ ವಿಡಿಯೋ ಇಷ್ಟ ಆಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.